ನಾ ಹೇಳಿದ್ದೆ ಮೊನ್ನೆ ದಿವಸ, ಸಾಧನೆ ಸಮಾವೇಶ ಅಲ್ಲ ಇದು, ಎರಡನೇ ವರ್ಷದ ಪುಣ್ಯತಿಥಿ ಅಂತೇಳಿ. ಅದು ಸತ್ಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಶ್ರೀರಾಮನ ಭಕ್ತ ಆಂಜನೇಯನ ಹೃದಯವನ್ನು ಬಗೆದ್ರೆ ಶ್ರೀರಾಮ ಕಾಣ್ತಾನೆ, ಕಾಂಗ್ರೆಸ್ನವರ ಹೃದಯವನ್ನು ಬಗೆದ್ರೆ ಪಾಕಿಸ್ತಾನ ಕಾಣ್ತದೆ ಅನ್ನೋದು ನಿನ್ನೆ ಬಟ್ಟ ಬಯಲಾಗಿದೆ. ಯಾಕೆಂದ್ರೆ ನಮ್ಮ ಪಾಕಿಸ್ತಾನ ನಮ್ಮ ಪಾಕಿಸ್ತಾನ ಅಂತೇಳಿ ಖರ್ಗೆ ಅವರು ರೋಷಾವೇಶದಿಂದ ಹೇಳಿದ್ದನ್ನು ನೋಡಿದರೆ ಇವರಿಗೆ ಪಾಕಿಸ್ತಾನದ ಬಗ್ಗೆ ಎಷ್ಟೊಂದು ಪ್ರೀತಿ ಇದೆ. ದೇಶದ್ರೋಹಿಗಳ ಬಗ್ಗೆ ನಾವ್ ಹೇಳ್ತೀವಿ ನಮ್ಮ ವೈರಿ ದೇಶ ಪಾಕಿಸ್ತಾನ ಅಂತ, ಅವ್ರು ಹೇಳ್ತಾರೆ ನಮ್ಮ ಪಾಕಿಸ್ತಾನ. ಅವರು ಹೃದಯ ಬಗೆದ್ರೆ ಅಲ್ಲಿ ಕಾಣೋದು ಪಾಕಿಸ್ತಾನದ ಅಧ್ಯಕ್ಷರು ಮತ್ತೆ ರಾಹುಲ್ ಗಾಂಧಿ ಅವರು ದಾವತ್ ಬಿರಿಯಾನಿ ತಿನ್ನೋದು ದೃಶ್ಯ ಅಲ್ಲಿ ಕಂಡು ಬರ್ತಾ ಇತ್ತು. ಅವರಿಗೆ ವೈರಿ, ನಮ್ಮ ಪಾಕಿಸ್ತಾನ ವೈರಿ ದೇಶ ಅನ್ನೋದು ಅವ್ರ ಬಾಯಲ್ಲಿ ಬರಲಿಲ್ಲ. ಅದಕ್ಕೋಸ್ಕರ ಸಾಧನಾ ಸಮಾವೇಶವನ್ನ ಇಟ್ಕೊಂಡಿದ್ರು. ಮೋದಿ ಸರ್ಕಾರವನ್ನ ಟೀಕೆ ಮಾಡಬೇಕು, ಈ ಆಪರೇಷನ್ ಸಿಂಧೂರವನ್ನ ಟೀಕೆ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಈ ಸಾಧನಾ ಸಮಾವೇಶವನ್ನು ಮಾಡಿ ಅವರ ಹೃದಯದಲ್ಲಿರುವಂಥ ಸತ್ಯವನ್ನ ಅವರು ಹೊರಗೆಡವಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನ ತಿಳಿಸ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಜನಕ್ಕೆಲ್ಲ ಗೊತ್ತಾಯ್ತು ಏನು ಇವರು ಗೊತ್ತಾದ್ರೂ ಕೂಡ ಮತ್ತೆ ಮಾಡಿ ಮಾಡ್ತಾರೆ. ಏನು ನಾವು ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೇವೆ, ಯಾವುದು ನುಡಿದಂತೆ ನಡೆದಿದ್ದೀರಿ? ಈಗ ರವಿಕುಮಾರ್ ಅವರು ಬಹಳ ಸವಿಸ್ತಾರವಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ಹುಟ್ಟಿದ ಮಗುಗೆ ನಮ್ಮ ಸರ್ಕಾರ ಇದ್ದಾಗ ಜನನ ಪ್ರಮಾಣ ಪತ್ರ ಕೊಡಕ್ಕೆ ಐದು ರೂಪಾಯಿ ಇತ್ತು, ಇವತ್ತು ಐವತ್ತು ರೂಪಾಯಿ ಆಗಿದೆ. ಸತ್ತವ್ರಿಗೆ ಮರಣ ಪತ್ರಕ್ಕೆ ಎರಡು ರೂಪಾಯಿ ಇದ್ರೆ ಇವತ್ತು ಇಪ್ಪತ್ತು ರೂಪಾಯಿ. ಅಂದ್ರೆ ಹುಟ್ಟು ಹುಟ್ಟಿದವರಿಂದ ಹಿಡ್ಕೊಂಡು ಸತ್ತವ್ರವರೆಗೂ ಆ ಟ್ಯಾಕ್ಸ್ ಅನ್ನ ವಸೂಲಿ ಮಾಡೋದನ್ನ ಇವ್ರು ಬಿಡ್ತಾ ಇಲ್ಲ. ಇದೊಂಥರ ಹೇಗಾಗಿದೆ ಅಂತ ಹೇಳಿದ್ರೆ, ಲೀಗಲ್ಲಿ ಡಕಾಯ್ಟ್, ರಾಬರಿ ಅಂತ ಹೇಳಕ್ ಹೋಗಲ್ಲ. ರಾಬರಿ ಅಂದ್ರೆ one or two persons may commit offence. ಐದು ಐದಕ್ಕಿಂತ ಹೆಚ್ಚು ಜನ ಸೇರಿ ಸುಲಿಗೆ ಮಾಡಿದ್ರೆ ಅದಕ್ಕೆ ಡಕಾಯಿತಿ ಅಂತಾರೆ. ಇಲ್ಲಿ ನೂರ ಮೂವತ್ತಾರು ಜನ ಇದ್ದಾರಲ್ಲ, ಅದರಲ್ಲಿ ಮೂವತ್ಮೂರು ಜನ ಸಚಿವರುಗಳೆಲ್ಲ ಸೇರಿ ಕರ್ನಾಟಕ ರಾಜ್ಯವನ್ನ ಲೀಗಲ್ ಆಗಿ ಡಕಾಯಿತಿ ಮಾಡ್ತಾ ಇದ್ದಾರೆ ಬೆಲೆ ಏರಿಕೆಯನ್ನ ಮಾಡೋದ್ರ ಮೂಲಕ. ಇವತ್ತು ಎಲ್ಲಾದ್ರೂ ತಮಗೆ ಗೊತ್ತಿದೆ, ಈಗಾಗಲೇ ಹೇಳಿದ್ದಾರೆ, ಎಲ್ಲದರಲ್ಲೂ ರೇಟು ಜಾಸ್ತಿ ಆಗಿದೆ. ನಮ್ಮ ಚಾರ್ಜ್ ಶೀಟಲ್ಲಿ ನಾವು ಯಾವುದರಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಬೆಲೆ ಏರಿಕೆ ಆಗಿದೆ ಅನ್ನೋದನ್ನ ಈಗ ಸವಿಸ್ತಾರವಾಗಿ ಹೇಳಿದ್ದಾರೆ. ಬಸ್ ಫೇರ್ ಹೈಕ್ ಆಗಿದೆ, ಮಿಲ್ಕ್ ಹಾಲು ಹಾಲು ಆಗಿದೆ, ಆಲ್ಕೋಹಾಲು ಆಗಿದೆ. ಪಾಪ ಹಾಲಿನವರು ಸ್ಟ್ರೈಕ್ ಮಾಡ್ಬೋದು, ಆಲ್ಕೋಹಾಲ್ನವ್ರು ಸ್ಟ್ರೈಕ್ ಮಾಡಂಗಿಲ್ಲ. ಯಾಕೆಂದ್ರೆ ತಲೆಗೆ ತಲೆ ಮೇಲೆ ಹಾ ಸಾಯಂಕಾಲ ಐಟಮ್, ಯಾಕೆಂದ್ರೆ ತಲೆ ಮೇಲೆ ಟವೆಲ್ ಹಾಕೊಂಡು ಬಂದು ಕದ್ದು ಕುಡಿಯೋರು ಅವ್ರು ಸ್ಟ್ರೈಕ್ ಮಾಡಕ್ ಹೋದ್ರೆ ಅವ್ರ ಹೆಣ್ಮಕ್ಳಿಗೆ ಗೊತ್ತಾಗ್ಬಿಡ್ತದೆ, ಓ ನನ್ನ ಗಂಡ ಹಿಂಗೆ ಪಬ್ಲಿಕ್ ಬಂದ್ಬಿಟ್ಟ ಅಂತ.
ಬೆಳಿಗ್ ಬೆಳಿಗ್ಗೆ ಐಟಮ್ ಬೆಳಿಗ್ಗೆ ಐಟಮ್, ಸಾಯಂಕಾಲ ಐಟಮ್ ಎರಡು.
ಅದಕ್ಕೆ ಅವ್ರೊಂದು ಸ್ಟ್ರೈಕ್ ಮಾಡೋದ್ ಬಿಟ್ರೆ ಇನ್ನು ಎಲ್ಲರೂ ಕೂಡ ಈ ಸರ್ಕಾರದ ವಿರುದ್ಧ ಇವತ್ತು ಸತ್ಯಾಗ್ರಹವನ್ನ, ಧರಣಿಯನ್ನ ಮಾಡಿದ್ದು. ಮೆಟ್ರೋ ಫೇರ್ ಏರ್ಸಿದ್ದಾರೆ, ಸ್ಟಾಂಪ್ ಡ್ಯೂಟಿ ಏರ್ಸಿದ್ದಾರೆ, ಪಾರ್ಕಿಂಗ್ ಕಸ ಹಾಕ್ಲಿಕ್ಕೆ ರೀ, ಕಸ ಬೆಂಗಳೂರು ಸಿಟಿಯಲ್ಲಿ ಮನೆಯಿಂದ ಕಸ ಹಾಕಿ ಗಾರ್ಬೇಜ್ ಹಾಕ್ತೀವಲ್ಲ, ಅದಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ದೊಡ್ಡ ಮನೆ ಇದ್ರೆ ಜಾಸ್ತಿ ಟ್ಯಾಕ್ಸ್, ಸಣ್ಣ ಮನೆ ಇದ್ರೆ ಕಡಿಮೆ ಟ್ಯಾಕ್ಸ್. ದೊಡ್ಡ ಮನೆಯಲ್ಲಿ ಇಬ್ಬರೇ ಇದ್ರು ಕೂಡ ನಾವು ಸ್ಕ್ವೇರ್ ಫೀಟ್ ಲೆಕ್ಕದ ಮೇಲೆ ಇವರು ಟ್ಯಾಕ್ಸ್ ಅನ್ನ ಹಾಕಿ ವಸೂಲು ಮಾಡುವಂತ ಕೆಲಸ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ನಮ್ಮ ಸರ್ಕಾರ ಇದ್ದಾಗ ನಾವು ಬಡವ ರೈತರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಕೃಷಿ ಇಲಾಖೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಅಂತೇಳಿ ನಾವು ಕೊಟ್ಟಿದ್ವಿ. ಐವತ್ತು ಸಾವಿರದವರೆಗೂ ನಾವು ಕೊಡ್ತಾ ಇದ್ವಿ. ಅದರಿಂದ ಎಷ್ಟೊಂದು ಜನ ಮಕ್ಕಳಿಗೆ ಅನುಕೂಲ ಆಗಿತ್ತು, ಎಷ್ಟೊಂದು ಜನ ವಿದ್ಯಾವಂತರಾಗ್ತಾ ಇದ್ರು. ಇವ್ರ ಸರ್ಕಾರ ಬಂದ ತಕ್ಷಣ ಅದನ್ನ ನಿಲ್ಲಿಸ್ಬಿಟ್ರು. ಇದು ಇವರ ಸಾಧನೆ. ಯಾವುದು? ರೈತರ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದಿರುವಂಥದ್ದು ಒಂದನೇ ಸಾಧನೆ. ಈಗ ಟಿ ಸಿ ಹೇಳಿದ್ರು, ಇಪ್ಪತ್ತೈದು ಸಾವಿರ ರೂಪಾಯಿ ಅಕ್ರಮ ಸಕ್ರಮದಲ್ಲಿ ನಾವು ಕಟ್ಟಿದ್ರೆ ನಾವು ಟಿ ಸಿ ಕೊಡ್ತಾ ಇದ್ವಿ, ಸರ್ಕಾರ ದುಡ್ಡು ಹಾಕಿ ಖರ್ಚು ಮಾಡಿ ಕೊಡ್ತಾ ಇದ್ವಿ. ಇವತ್ತು ಒಬ್ಬ ರೈತ ಬೋರ್ವೆಲ್ ಹೊಡೆದ್ರೆ ಮೂರು ಲಕ್ಷದವರೆಗೂ ಕಟ್ಬೇಕಾಗ್ತದೆ. ಆ ಬೋರ್ ಹೊಡೆಯೋದೇ ಕಷ್ಟ, ಬೋರಲ್ಲಿ ನೀರು ಬೀಳೋದೇ ಕಷ್ಟ. ಬೋರಲ್ಲಿ ನೀರು ಬಿದ್ಮೇಲೆ ಈ ಕರೆಂಟ್ ತಗೊಂಡು ಇವ್ರು ಕರೆಂಟ್ ಕೊಡೋಷ್ಟೊತ್ತಿಗೆನೆ ಆ ರೈತನ ಹೊಲ ಮತ್ತೆ ಒಣಗಿ ಹೋಗಿರ್ತದೆ. ಅದ್ರ ಜೊತೆಗೆ ಇವತ್ತು ನಾವಿದ್ದಾಗ ಒಂದ್ ಸಾವಿರದ ಒಂಬೈನೂರ ನಲವತ್ತು ರೂಪಾಯಿಗೆ ಒಂದು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತಾ ಇದ್ವಿ, ಒಂದ್ ಸಾವಿರದ ಒಂಬೈನೂರ ನಲವತ್ತು. ಈಗ ನಾಲ್ಕು ಸಾವಿರದ ಐದುನೂರರಿಂದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿವರೆಗೂ ಮಾಡಿದ್ದಾರೆ ಒಂದು ಸ್ಪ್ರಿಂಕ್ಲರ್ ಸೆಟ್ಟಿಗೆ. ಸುಮಾರು ಎರಡು ಮುಕ್ಕಾಲರಿಂದ ಮೂರು ಸಾವಿರ ರೂಪಾಯಿ ಒಂದು ಸ್ಪ್ರಿಂಕ್ಲರ್ ಸೆಟ್ಟಿಗೆ. ಇದು ರೈತ ಪರವಾಗಿ, ರೈತರ ಪರವಾಗಿ, ಬಡವರ ಪರವಾಗಿ ಇರುವಂಥ ಸರ್ಕಾರ ಇದು. ಗೃಹಲಕ್ಷ್ಮಿ ನಿನ್ನೆ ಶಿವಕುಮಾರ್ ಹೇಳ್ತಾರೆ, ಏ ನಾವೇನ್ ಪ್ರತಿ ತಿಂಗಳು ಕೊಡ್ತಾ ಇದ್ವಿ ಕೊಡ್ತೀವಿ ಅಂತ ಹೇಳಿದ್ವೇನ್ರಿ? ಏನ ಸಂಬಳ ಸಂಬಳನ ಅದು? ಈಗ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟ್ ಮಾಡ್ತಾನಪ್ಪ, ಮಾಡಿದ್ಮೇಲೆ ಎರಡು ವರ್ಷ ಮೂರು ವರ್ಷ ಕಾಯಲ್ವಾ? ಹಂಗೆ ನೀವು ಯಾವ್ಯಾವಾಗ ಎಷ್ಟೆಷ್ಟು ಟ್ಯಾಕ್ಸ್ ಕೊಡ್ತೀರಿ ಅದ್ರ ಮೇಲೆ ನಾವು ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಎಲೆಕ್ಷನ್ ಅಲ್ಲಿ ಭಾಷಣ ಮಾಡಿದ್ದು ಹಾಕಿದ್ದು ಹೇಳಿದ್ರು, ಪ್ರತಿ ತಿಂಗಳು ಗೃಹಲಕ್ಷ್ಮಿಗೆ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ ಹೇಳಿದ್ರು. ಇವತ್ತು ಅದೆಲ್ಲವೂ ಕೂಡ ಆಗಲ್ಲ ಅಂತ ಹೇಳಿ ನಿಲ್ಲಿಸ್ಬಿಡಿ. ಬಟ್ ಎಲೆಕ್ಷನ್ ಬಂದಾಗ ಯಾವೆಲ್ಲೋ ಬೈ ಎಲೆಕ್ಷನ್ ಬಂದಾಗ ಒಂದೊಂದು ಬಿಡುಗಡೆ ಮಾಡಿ ಆ ಹೆಣ್ಮಕ್ಳಿಗೆ ಪಾಪ ಎರಡ್ ಸಾವಿರ ಬರೋದೇ ದೊಡ್ಡದು, ಏನೋ ಬಂತಲ್ಲ ಬಿಡಪ್ಪ, ಅದು ಬಂದಿರಲಿಲ್ಲ ಬಂದಿದೆ ಅಂತೇಳಿ ಅವ್ರನ್ನ ತೃಪ್ತಿಪಡಿಸಿ ಇವತ್ತು ಜನರ ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಿನ್ನೆ ದಿವಸ ನಾನು ಒಂದು ಪತ್ರಿಕೆಯಲ್ಲಿ ನಮ್ಮ ಈಗ ನೀವು ವಿರೋಧ ಪಕ್ಷದಲ್ಲಿ ನಮ್ಮ ಇದರಲ್ಲಿ ಇದ್ದೀರಿ, ನಾ ಕೇಳ್ತೀನಿ, ಪತ್ರಿಕೆ ಹೇಳಿ ನಿನ್ನೆ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದಾರೆ. ಪತ್ರಿಕಾ ಪ್ರಕಟಣೆ ಕೊಟ್ಟರೆ ಅದು ಸರ್ಕಾರದ ವಾರ್ತಾ ಇಲಾಖೆಯಿಂದ ಬಂದಿತ್ತು. ಅದರಲ್ಲಿ ರಾಹುಲ್ ಗಾಂಧಿ, ಖರ್ಗೆ ಅವ್ರ ಫೋಟೋ ಯಾಕೆ ಹಾಕಿದ್ರು? ಅವರು ವಿರೋಧ ಪಕ್ಷದ ನಾಯಕರಿರ್ಬೋದು, ಅಲ್ಲೇ ಅದು ಬೇರೆ. ಆದ್ರೆ ಕರ್ನಾಟಕ ಸರ್ಕಾರದ ಲೆಕ್ಕದಲ್ಲಿ ಅವರ ಫೋಟೋಗಳನ್ನ ಹಾಕೋದು ಅಪರಾಧ ಆಗುತ್ತೆ, ಶಿಷ್ಟಾಚಾರ ಉಲ್ಲಂಘನೆ ಆಗುತ್ತೆ.
ಶಿಷ್ಟಾಚಾರ ಉಲ್ಲಂಘನೆ.
ಮತ್ತು ಆ ಹಣ ಅವ್ರ ಪಕ್ಷದಿಂದ ಕಟ್ಟಬೇಕು ಹೊರತು ಆ ಹಣವನ್ನ ಜನರ ತೆರಿಗೆಯಿಂದ ಬಂದಂತ ಸರ್ಕಾರದ ಹಣದಲ್ಲಿ ಅದನ್ನ ಕಟ್ಟಬಾರದು. ಯಾಕೆಂದ್ರೆ ಇವ್ರ ಸಾಧನಾ ಸಮಾವೇಶ ಕರ್ನಾಟಕ ಸರ್ಕಾರದ ಸಮಾವೇಶ, ರಾಹುಲ್ ಗಾಂಧಿ ಸಮಾವೇಶ ಅಲ್ಲ, ಸಾಧನೆ ಸಮಾವೇಶ ಅಲ್ಲ ಇದು, ಖರ್ಗೆ ಅವರ ಸಮಾವೇಶ ಅಲ್ಲ ಇದು. ಇಲ್ಲಿ ಈ ರೀತಿ ದುಂದು ವೆಚ್ಚ ಮಾಡಿಕೊಂಡು ಪ್ರತಿದಿನ ಜಾಹೀರಾತಿನ ಸರ್ಕಾರ ಆಗಿ ಹೋಗಿದೆ. ಬರೀ ಜಾಹೀರಾತು, ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಿಕ್ಕೆ ಇವತ್ತು ಜಾಹೀರಾತುಗಳನ್ನು ಕೊಟ್ಕೊಂಡು ಇವತ್ತು ಅವರು ಈ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಿನ್ನೆ ದಿವಸ ಏನು ಸಾಧನೆ ಸಮಾವೇಶ ಮಾಡಿದ್ದಾರೆ, ಶೂನ್ಯ ಸಾಧನೆ ಅವರ ತಿಥಿ.
ಮೂಡ ಒಂದು.
ಇವತ್ತು ಆ ಮೂಡ ಹಗರಣ ಮೂಡ ಹಗರಣ ಆಯ್ತು. ಅದು ಹದಿನಾಲ್ಕು ಸೈಟ್ಗಳನ್ನ ಸಿದ್ದರಾಮಯ್ಯವರು ವಾಪಸ್ ಕೊಟ್ಟರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಐದು ಎಕರೆ ಭೂಮಿಯನ್ನ ವಾಪಸ್ ಕೊಟ್ಟರು. ಇದು ಭ್ರಷ್ಟಾಚಾರ ಅಲ್ಲ, ಭ್ರಷ್ಟಾಚಾರ ರಹಿತವಾದಂತಹ ಒಂದು ಸರ್ಕಾರ ಯಾರ್ದು? ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರುವಂಥದ್ದು. ಇವತ್ತು ಬೆಂಗಳೂರಲ್ಲಿ ತಮಗೆಲ್ಲ ಗೊತ್ತಿರ್ಬೇಕು, ಇವತ್ತೊಂದು ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಟಿದ್ರೆ ಅದರ ಅಪ್ರೂವಲ್ಗೆ ಸ್ಕ್ವೇರ್ ಫೀಟ್ಗೆ ಇಷ್ಟು. ಇದು ಕೇಳರಿಯದಂಥದ್ದು, ಕಂಡರಿಯಂಥದ್ದು.
Occupancy occupancy
square ಫೀಟಿಗೆ ನೂರು ರೂಪಾಯಿ.
square ಫೀಟಿಗೆ ನೂರು ರೂಪಾಯಿ ಫಿಕ್ಸ್.
occupant certificate occupant ಬೇರೆ ಫೀಸು ಫೀಸು
ಆಕ್ಯುಪೆನ್ಸಿ ಬೇರೆ, ಆಕ್ಯುಪೆನ್ಸಿ ಬೇರೆ, ಸ್ಪಾ ಇದು ಏನು ಪ್ಲಾನ್ ಅಪ್ರೂವಲ್ಗೆ, ಆಮೇಲೆ ಆಕ್ಯುಪೆನ್ಸಿಗೆ ಸಪರೇಟ್ ದುಡ್ಡು.
ಇರಾಕ ಮನೆಗೆ ಇರಕ್ಕೆ
ಈ ರೀತಿ ಆಗ್ಬಿಟ್ಟು ಬೆಂಗಳೂರಲ್ಲಿ, ಬೆಂಗಳೂರು ಅಂತಲ್ಲ ಇಡೀ ರಾಜ್ಯಾದ್ಯಂತ. ಈಗ ನನ್ನ ಮನೆಗೆ ನಾನು ಸಾವಿರದ ನಾನ್ನೂರು ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದ್ದೆ ಹಿರೇಕೆರೆಯಲ್ಲಿ. ಈಗ ಆರು ಸಾವಿರದ ನಾನ್ನೂರು ರೂಪಾಯಿ ಮಾಡಿದ್ದಾರೆ ಟ್ಯಾಕ್ಸ್. ಐದು ಸಾವಿರ ರೂಪಾಯಿನ ಇವತ್ತು ಒಂದು ಮನೆಗೆ ಜಾಸ್ತಿ ಮಾಡೋಂಥ ಕೆಲಸ ಮಾಡಿ, ನಾನು ಹೇಳಿದಲ್ಲ, ಜನರನ್ನ ನೇರವಾಗಿ ಲೀಗಲ್ ಆಗಿ ಕಾನೂನಾತ್ಮಕವಾಗಿ ಸರ್ಕಾರದ ಲೆಕ್ಕದಲ್ಲಿ ಡಕಾಯಿತಿ, ದರೋಡೆ ದರೋಡೆ ಮಾಡುವಂಥ ಕೆಲಸವನ್ನ ಮಾಡಿ ಇವತ್ತು ಜನರನ್ನ ಕಗ್ಗತ್ತಲಲ್ಲಿ ಇಟ್ಟು ಅವರಿಗೆ ಈ ಸಾಧನೆಯ ಬೆಳಕನ್ನ ತೋರಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಒಂದು ಧಿಕ್ಕಾರ ಇದೆ. ಭಾರತೀಯ ಜನತಾ ಪಕ್ಷದಿಂದ ನಾವು ಅವ್ರನ್ನ ಧಿಕ್ಕಾರ ಮಾಡ್ತೀವಿ.
Smart meter.